ಸರಬರಾಜ್ ಆಗ್ತಿತ್ತು ತಿಂಡ್ ಹಳ್ಳಿ ಕೆರೆಯಿಂದ ಸಂಪೂರ್ಣ ಏನು ಉಪಯೋಗ ಆಗ್ತಾ ಇಲ್ಲ ಪೂರ್ಣ ಪ್ರಮಾಣದಲ್ಲಿ ಆರ್ ಎಸ್ ನ ಅಚ್ಚುಕಟ್ಟಿನಿಂದಾನೇ ಇಲ್ಲಿ ಬರ್ತಕ್ಕಂಥ ಕಾವೇರಿ ನದಿಯನ್ನೇ ನಂಬಿಕೊಂಡು ಇಡೀ ಬೆಂಗಳೂರಿಗೆ ನೀರು ಸರಬರಾಜು ಆಗ್ತಾ ಆಗ್ತಾ ಇರತಕ್ಕಂಥದ್ದು ಇದು ಬೇರೆ ಬೇರೆ ನದಿ ಮೂಲಗಳು ಕಟ್ಟ ಇದೆ ಅಲ್ಲಿಂದ ಸ್ವಲ್ಪ ಡ್ರಾ ಮಾಡಿ ಬೆಂಗಳೂರು ಬೆಂಗಳೂರ್ ಕೊಡಬೇಡಿ ಅಂತ ಯಾರು ಹೇಳಲ್ಲ ನಾವು ಹೇಳ್ತಾ ಇಲ್ಲ ತಮ್ಮಣ್ಣ ಸಾಹೇಬರು ಹೇಳಲ್ಲ ಇನ್ನೊಬ್ರು ಹೇಳಲ್ಲ ಕೊಡಿ ಇಂಟರ್ ನ್ಯಾಷನಲ್ ಲೆವೆಲ್ ಅಲ್ಲಿ ಒಂದು ದೊಡ್ಡ ಮಹಾನ್ ನಗರ ಅದು ಬೆಳೀತಾ ಇರೋದು ಬೆಳಿ ಬೆಳೆದಿದೆ ಕೊಡಿ ಕೊಡಬಾರ್ದು ಕೊಡಬಾರ್ದು ಅಂತ ಹೇಳ್ತಿಲ್ಲ ಬಟ್ ಕೂಡ ನೀವು ಮೀಸಲಿಟ್ಟಿದ್ರೆ ನಮ್ಮ ಮಂಡ್ಯ ಜಿಲ್ಲೆಯ ಜನರ ಬದುಕೇನು ಅಂತಕ್ಕಂಥದ್ದು ಪ್ರಶ್ನೆ ಇಲ್ಲಿ ನಮ್ದು ರೈತರದ್ದು ಲಚ್ಚು ಕಟ್ಟಿಗೆ ಎಲ್ಲಿಂದ ನೀರ್ ಕೊಡ್ತೀರಾ ನೀವು ಈಗ ಐನೂರು ಎಂ ಎಲ್ ಡಿ ನೀರನ್ನು ಮತ್ತೆ ಡ್ರಾ ಮಾಡಿದ್ರೆ ಈಗ ಅಲ್ಲೇ ನಾಲ್ಕನೇ ಅಂತ ಹೋಗ್ತಾ ಇದೆ ಈಗ ಐದನೇ ಅಂತ ಮತ್ತೆ ಪ್ರಾರಂಭ ಆಗ್ತಾ ಇದೆ ಮತ್ತೆ ಆರನೇ ಆಗ್ತಾನು ಪ್ರಾರಂಭ ಮಾಡಿ ನೀರ್ನೆಲ್ಲ ಸಂಪೂರ್ಣ ಬೆಂಗಳೂರಿಗೆ ಕೊಡೋದಾದ್ರೆ ಮಂಡ್ಯ ಜಿಲ್ಲೆಯ ಜನರ ಪರಿಸ್ಥಿತಿ ಏನು ಅವರ ಜೀವನದ ಕಥೆ ಏನು ಅನ್ನೋದು ನಮ್ಮ ಪ್ರಶ್ನೆ ಒಂದು ಮಾತು ಹೇಳ್ತೀನಿ ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ದೀರ ತುಂಬಾ ಸಂತೋಷ ನಡೆಸ್ತಾ ಇದ್ರ ನಡೆಸಿ ಆದ್ರೆ ನೀವ್ ಏನೋ ಮಾಡಕ್ ಹೋಗಿ ಏನೋ ಮಾಡತಕ್ಕಂತ ಕೆಲಸವನ್ನ ಮಾಡಕ್ ಹೋಗ್ಬೇಡಿ ಮಂಡ್ಯ ಜಿಲ್ಲೆಯಲ್ಲಿ ನಿಮಗೋಸ್ಕರ ಐದು ಸ್ಥಾನಗಳನ್ನ ಗೆಲ್ಲಿಸ್ಕೊಟ್ಟಿದ್ದಾರೆ ನೀವು ಅದನ್ನ ದಯಮಾಡಿ ಮನಸ್ಸಿನಲ್ಲಿ ಇಟ್ಕೊಳ್ಳಿ ಡಿ ಕೆ ಶಿವಕುಮಾರ್ ಸಾಹೇಬ್ರೆ ಐದು ಸ್ಥಾನಗಳನ್ನ ಪಾಂಡುಪುರ ಸೇರಿ ಏಳು ಆರು ಸ್ಥಾನಗಳನ್ನ ನಿಮಗೋಸ್ಕರ ಗೆಲ್ಸ್ಕೊಟ್ಟಿದ್ದಾರೆ ಇದನ್ನ ನೀವು ಮಂಡ್ಯ ಜಿಲ್ಲೆ ಜನರು ಕೊಡ್ತಕ್ಕಂತ ಗಿಫ್ಟ್ ನೀವು ನೀರ್ನ ಕೊಡ್ತೀವಿ ಅಂತ ಹೇಳ ಅಥವಾ ನೀರ್ನ ಕೊಡಬೇಕು ಬೆಂಗಳೂರು ನಗರಕ್ಕೆ ನಾನು ಬೆಂಗಳೂರು ಜನರು ಇದ್ದ ದೃಷ್ಟಿಯಲ್ಲಿ ಬರೀ ಅದನ್ನೇ ನೋಡೋದಲ್ಲ ನೀವು ಇಲ್ಲಿ ಮಂಡ್ಯ ಜಿಲ್ಲೆಯ ರೈತರ ಹಿತದೃಷ್ಟಿನೂ ನೋಡ್ಬೇಕು ಮೂಲತಃ ಮಹಾರಾಜರು ಕಟ್ಟಿಸಿರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಯ ರೈತರ ಬದುಕಿಗಾಗಿ ಈ ಅಣೆಕಟ್ಟೆಯನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಅದಾದ್ಮೇಲೆ ಬೆಂಗಳೂರು ನೀರು ಕೂಡ ಪ್ರಾರಂಭ ಮಾಡಿದ್ವಿ ಸಂತೋಷ ಕುಡಿಯ ನೀರು ಯಾರು ಬೇಡ ಅಂತ ಹೇಳೋದಿಲ್ಲ ಅದೆಲ್ಲರಿಗೂ ಅತ್ಯವಶ್ಯಕವಾಗಿದೆ ಊಟಕ್ಕಿಂತ ನೀರು ಬಹಳ ಮುಖ್ಯ ಕೊಡಿ ಆದ್ರೆ ನಮ್ಮ ಬೇಸನಿಂದ ಹೆಚ್ಚು ನೀರನ್ನ ನೀವು ಡ್ರಾ ಮಾಡ್ಕೊಂತ ಹೋಗ್ತಾ ಇದ್ರೆ ನಮ್ಮ ಪರಿಸ್ಥಿತಿ ಏನಾಗ್ಬೇಕು ತಮಣ ಸಾಬ್ ಹೇಳದಂಗೆ ಇವತ್ತು ನಮ್ಮ ನೀರು ನಮ್ಮ ಹಕ್ಕು ಅಂತ ಪಾದಯಾತ್ರೆ ಮಾಡಿದ್ರಿ ಕನ್ನಪಡಿ ಕಟ್ಟೆಯಿಂದ ಅಂದ್ರೆ ಕೆ ಆರ್ ಎಸ್ ಇಂದ ಐನೂರು ಎಂ ಎಲ್ ನೀರನ್ನ ಶಾಶ್ವತವಾಗಿ ಬೆಂಗಳೂರು ನಗರಕ್ಕೆ ತೆಗೆದುಕೊಳ್ಳುವಂತಹ ಯೋಜನೆಗೆ ಆರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಕೋಟಿಗೆ ಯೋಜನೆ ತಯಾರು ಮಾಡಿ ಈಗಾಗಲೇ ಭೂಸ್ವಾಮೀ ಕೂಡ ಆದೇಶ ಹೊರಡಿಸಿದ್ದೀವಿ ಅದರ ಪ್ರಜೆಗಳು ಕೂಡ ನಮಗೆಲ್ಲರಿಗೂ ಕೂಡ ಕೊಟ್ಟಿದ್ದ ಹಿಂದೆ ತಮಗೆ ಪತ್ರಕರ್ತರಿಗೆ ನಿಮಗೆ ಮಾಧ್ಯಮದಲ್ಲಿ ವ್ಯವಸ್ಥೆಯನ್ನು ಕೊಡ್ತಿದ್ದೀರಾ ಧಾರವಾಡ ಗುಣಗಳು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಈ ಕೆ ಆರ್ ಕೆಆರ್ತೆಯನ್ನು ಪೂರ್ತಿಗೊಳಿಸಿರುವುದು ಮಂಡ್ಯ ಜಿಲ್ಲೆಯವರು ಬೆಳೀತಾ ಇದ್ದು ಆಗ ರಾಗಿ ಮತ್ತೆ ಮದ್ದೂರು ಮಳವಳ್ಳಿ ಮತ್ತೆ ನಾಗಮಂಗದ ಕೊಲೆ ಭಾಗದ ಜನರು ಅವಾಗ ಶ್ರೀರಂಗಪಟ್ಟ ಪಾಂಡುಪುರ ಭಾಗಕ್ಕೆ ಹೋಗಿ ಭತ್ತ ಕೊಯ್ಲು ಮಾಡಿ ಕೊಟ್ಟ ಆಗಿದ್ದ ಮೇಲೆ ಒಕ್ಕಂಥದ್ದು ಅಪಾರ ನಾವು ಕೇಳಿದ್ವಿ ನಾವು ನೋಡಿಲ್ಲ ನಾವು ಕೇಳಿದ್ವಿ ಮುಂದೆ ಈ ಮಾರ್ಗದ ಜನರಿಗೆ ಇದೇ ಪರಿಸ್ಥಿತಿ ಬರ್ತದೆ ಅಂತ ಅನ್ನೋದು ನನ್ನ ಅಭಿಪ್ರಾಯ ಯಾಕೆಂದರೆ ನಾವು ಕಂದಾನೆ ಅವರಿರ್ಬೋದು ನಾನೇ ಇರ್ಬೋದು ಆ ಭಾಗದ ಮತ್ತೆ ಸೊಳಿಸ್ಕೊಂಡಿರ್ಬೋದು ಇದರಿಂದ ನಮಗೆ ಅನುಕೂಲ ಆಗುವಂಥದ್ದೇ ಅವರಿಗೆ ಮಧು ತಾಲೂಕು ಮಳುವೆ ತಾಲೂಕು ಮತ್ತು ರಾಮನಗರ ತಾಲೂಕಿನ ಕೋಪಾವಳಿ ಮತ್ತು ಆ ಭಾರದ ಜಮೀನುಗಳಿಗೆ ಏನು ನೀರನ್ನು ಸರ್ವೈ ಮಾಡ್ತಾ ಇದ್ದೀವಿ ಎರಡೇ ಬೆಳಗ್ಗೆ ಯಾವುದೇ ಕಾರಣಕ್ಕೂ ಕೂಡ ನೇರ ಪ್ರಯತ್ನ ಮಾಡೋಕ್ಕಾಗುದಿಲ್ಲ ಯೋಜನೆ ಜಾರಿ ಕೊಡ ಏಕೆಂದರೆ ಕುಡಿಯುವ ನೀರು ಶ್ರಾಶ್ವತವಾಗಿ ಕೊಡಬೇಕಾದ್ರೆ ಕುಡಿಯುವುದು ಬಹಳ ಮುಖ್ಯವಾಗಿ ನಾನು ಹೇಳ್ತೀನಿ ನಾನು ಬೆಂಗಳೂರಿನಲ್ಲೇ ಇದ್ದೀನಿ ನಾನು ಬೆಂಗಳೂರು ನಗರಕ್ಕೆ ನೀರನ್ನು ಕೊಡಬೇಡಿ ಅಂತ ನಾನು ಹೇಳೋದಕ್ಕಾಗುತ್ತೆ ಆದರೆ ಬೇರೆ ಗೋಲುಗಳಿಂದ ನೀವು ಏನಾದರೂ ಹುಡುಕಿ ಈಗ ಸಾಕಷ್ಟು ಯೋಜನೆಗಳನ್ನು ಮಾಡಿದ್ದೀರಿ ಕಾಂಗ್ರೆಸ್ ಸರ್ಕಾರದಲ್ಲಿ ಕಾಂಗ್ರೆಸ್ ನಡಿಗೆ ಬೇಕೆ ದಾಟಲಿ ಬೆಂಗಳೂರು ಕಡೆಗೆ ಅಂತ ರಾಜಧಾನಿ ಕಡೆಗೆ ಅಂತ ಮಾಡಿದ್ರಿ ಒಂದು ಸಾವಿರ ಕೋಟಿ ನೋಡಿ ಬೀಸ್ಲೇಟ್ರಿ ಪ್ರತಿ ಯೂನಿಗೂ ಯಾಕೆ ಮಾಡಿಲ್ಲ ಮೇಕೆ ದಾಟಿದ್ದು ನೀವು ಮಾಡಿದರೆ ಬೇಕೆ ದಾಟಿಯಿಂದ ಸುಮಾರು ಅರವತ್ತು ಟಿ ಎಮ್ ಸಿ ನೀರನ್ನು ಸ್ಟಾರ್ಟ್ ಮಾಡಿದ್ರು ಅಲ್ಲಿಂದ ತಗೊಂಡೋಗರಲ್ಲ ಎಷ್ಟು ಟಿ ಎಂ ಸಿಗುತ್ತೆ ಬೆಂಗಳೂರಿನ ಬಗ್ಗೆ ನೀರು ತಗೊಂಡು ಅದರಿಂದ ನಾನು ಈ ಸರ್ಕಾರದ ಬಗ್ಗೆ ಒತ್ತಡ ಮಾಡಿದ್ದೇನೆ ಅಂತಂದರೆ ಈ ಯೋಜನೆಯಿಂದ ಮಂಡ್ಯ ಜಿಲ್ಲೆಯ ಬೀಸಿನಾಲಿ ಅಚ್ಕಟ್ ಪ್ರದೇಶದ ಕೊನೆ ಭಾಗದ ಜನರಿಗೆ ಮರಣ ಶಾಸನ ಮಾಡಿದ್ದೇವೆ ಜನರ ಆಲ್ವಡಿಯವರ ಅಭಿಪ್ರಾಯದ ಕಟಾಕ್ಷದಿಂದ ನಾವೆಲ್ಲರೂ ಕೂಡ ಇವತ್ತು ಒಂದು ಬೆಳೆಯನ್ನು ನಾವು ಬೆಳೆದು ನೆಮ್ಮದಿಯಾಗಿ ಜೀವನ ಮಾಡುವಂಥ ಪರಿಸ್ಥಿತಿಯಲ್ಲಿ ಅದನ್ನು ಕೂಡ ಮಾಡಿ ಹಿಂದೆ ಮುಂದಕ್ಕೆ ಬರೀ ರಾಗಿ ನಾವು ಜನ ನೋಡಿದ ಸಂಜೆ ನಾವು ಬೆಳೆಯುವಂಥ ಪರಿಸ್ಥಿತಿ ತಂದಬೇಕು ಮತ್ತೆ ಇನ್ನೊಂದು ಮುಖ್ಯವಾದ ವಿಚಾರ ಅಂತ ಹೇಳಿದ್ರೆ ಎರಡನೇ ಬೆಳೆಗೆ ನೀರು ಕೊಟ್ಟಿಲ್ಲ ಹೇಳ್ತಾರೆ ಒಂದು ಬೆಳೆ ಹೋಗಿ ಪರವಾಗಿಲ್ಲ ಬೆಂಗಳೂರು ನಗರಕ್ಕೆ ನೀರು ಕೊಡೋಣ ಆದರೆ ಈಗಾಗಲೇ ತಮಗೆಲ್ಲ ಗೊತ್ತಿದೆ ಕಳೆದ ಬಾರಿ ಬರಬಂದ ನಗರದಲ್ಲಿ